ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು palak daal ಮಾಡೋದು ಹೇಗೆ ಅಂತ ತೋರಿಸ್ತೀನಿ ರೀ. ಮೊದಲಿಗೆ ರೀ ಒಂದು ಸೂಡ ಪಾಲಕ್ ತೊಗೊಂಡೀನಿ, 2 ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಖಾರಕ್ಕೆ ಎಷ್ಟು ಬೇಕಂತ. ಬೆಳ್ಳುಳ್ಳಿ ತೊಗೊಂಡೇನಿ ರೀ, ಕರಿಬೇವು ತೊಗೊಂಡೀನಿ, ಜೀರಿಗೆ ತೊಗೊಂಡೇನಿ ರೀ, ಮತ್ತು ಸಾಸಿವೆ ತೊಗೊಂಡೀನಿ, ಅರ್ಶಿಣ ಪುಡಿ ತೊಗೊಂಡೇನಿ ರೀ. ಮತ್ತು ಬ್ಯಾಳೆ ಕುದಿಸ್ಕೊಂಡು ಇಟ್ಕೊಂಡೀನಿ ನೋಡಿರಿ. ತೊಗರಿ ಬೇಳೆ ನುಣ್ಣಗೆ ಕುದಿಸ್ಕೋಬೇಕ್ರಿ, ಚಂದ ಆಗ್ತದೆ ಬ್ಯಾಳೆ. ಈ ಥರ ಕುದಿಸ್ಕೊಂಡೀನಿ ನೋಡಿರಿ. ಈಗ ನಾನು ಬೆಳ್ಳುಳ್ಳಿ ಜಜ್ಕೊಳಕತ್ತೀನಿ ನೋಡಿರಿ. ಸಣ್ಣಗೆ ಬೆಳ್ಳುಳ್ಳಿ ಜಜ್ಕೋಬೇಕ್ರಿ. ಪಾಲಕ ಹೋಳಿ ಇಟ್ಕೊಂಡಿನಿ, ಅದು ಸ್ವಚ್ಛಗೆ ತೊಳಿಬೇಕ್ರಿ. ತೊಳೆದ ಕೇಶಂದ್ರ ಇಟ್ಕೋತೀನಿ ನೋಡಿರಿ ಐತಿ, ಯಾಕಂದ್ರೆ ಮಣ್ಣು ಅದಿರ್ತದೆ, ಅದೆಲ್ಲ ಹೋಗ್ತದೆ ರೀ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟೀನಿ, ಪ್ಯಾನಿಗೆ ಎಣ್ಣೆ ಹಾಕೀನಿ ನೋಡಿರಿ. ಎಣ್ಣೆ ಕಾದ ನಂತರ ಜೀರಿಗೆ ಮತ್ತು ಸಾಸ್ವೆ ಹಾಕ್ಬೇಕ್ರಿ. ಈಗ ಕಾಯ್ದದ ನೋಡಿರಿ ಎಣ್ಣೆ, ನಾ ಸಾಸ್ವೆ ಹಾಕಕತ್ತೀನಿ ನೋಡಿರಿ ಒಂದು ಅರ್ಧ ಸ್ಪೂನ್. ಪಟಾಪಟ ಅಂತೇಳಿ ಮಾಡ್ಕೋಬೋದು ರೀ ಇದು, ದಿಢೀರತೆ ಮಾಡ್ಕೋಬೋದು. ಅನ್ನದ ಜೊತೆ ಚಪಾತಿ ಜೊತೆ ಚಂದ ಆಗ್ತದೆ ರೀ, ಮಸ್ತ್ ಆಗ್ತದೆ. ಈ ಥರ ಒಮ್ಮೆ ನೀವು ಒಮ್ಮೆ ಟ್ರೈ ಮಾಡಿರಿ. ಈಗ ಸಾಸಿವೆ ಹಾಕೀನಿ ರೀ, ಸಿಡ್ಯಾಕತ್ತಾವ ನೋಡಿರಿ. ಈಗ ಜೀರಿಗೆ ಅರ್ಧ ಸ್ಪೂನ್ ಹಾಕಕತ್ತೀನಿ ನೋಡಿರಿ. ಅವು ಚಂದ ಇದು ಆಗ್ಬೇಕ್ರಿ. ಆಮೇಲೆ ಕರ್ಬೇವು ಹಾಕೀನಿ ನೋಡಿರಿ. ಕರ್ಬೇವು ಚಂದ ಇದಾಗಬೇಕು. ಮೆಣಸಿನ್ಕಾಯಿ ಖಾರ ನಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡೀನಿ ರೀ ನಾನು. ನೀವು ಬೇಕಾದ್ರೆ ಜಜ್ಜಿನೂ ಹಾಕೋಬೋದು. ಬೆಳ್ಳುಳ್ಳಿ ಜಜ್ಕೊಂಡಿದ್ದು ಹಾಕ್ಕೊಂಡು ಚೆಂದಾಗಿ ಹಸಿ ವಾಸನೆ ಹೋಗತನ ಫ್ರೈ ಮಾಡ್ಬೇಕು ರೀ. ಒಂದು ಸ್ವಲ್ಪ ಕೆಂಪು ಮೂಡಿನ ಮೇಲೆ ಆಗ್ಬೇಕ್ರಿ, ಚಂದ ಫ್ಲೇವರ್ ಬರ್ತೈತಿ. ಈ ಥರ ಚಂದ ಇದು ಮಾಡ್ಬೇಕ್ರಿ, ಫ್ರೈ ಮಾಡ್ಬೇಕ್ರಿ. ಪೂರ್ತಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೆಂಪು ಆಗಬೇಕು. ಆಮೇಲೆ ಅರ್ಶಿಣ ಪುಡಿ ಹಾಕಕತ್ತೀನಿ ನೋಡಿರಿ. ಒಂದಿಷ್ಟು ಅಚ್ಚ ಖಾರದ ಪುಡಿ ಒಂದು ಚಮಚೆ, ಪಾಲಕ್ ತೊಳ್ಕೊಂಡಿದ್ದೆಲ್ಲ ಹಾಕಕತ್ತೀನಿ ನೋಡಿರಿ. ಬೋಳಿ ಇಟ್ಕೊಂಡಿದ್ದು ಸಣ್ಣಾಗಿ ಹೆಚ್ಕೋಬೇಕ್ರಿ, ಚಂದ ಆಗ್ತದೆ. ಈಗ ಎಣ್ಣೆಗೆ ಚಂದ ತಾಳಸ್ಬೇಕ್ರಿ, ಪೂರ್ತಿ ಎಲ್ಲ ಹಸಿ ವಾಸನೆ ಹೋಗತನ ಚಂದ ತಾಳಸ್ಬೇಕ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಈಗೆಲ್ಲ ಚಂದ ಇದಾಗ್ಯದ ನೋಡಿರಿ ಪಾಲಕ್ಕೆಲ್ಲ. ಈಗ ಬೇಳೆ ಹಾಕೊಳಕತ್ತೀನಿ ನೋಡಿರಿ. ಬ್ಯಾಳೆ ಹಾಕಿ ಚಂದ ಕುದಿಸ್ಬೇಕ್ರಿ. ಈಗ ಹಾಕೀನಿ ನೋಡಿರಿ ಬೇಳೆ. ಸಾರ್ಗತೇನೂ ಆತದ ರೀ, ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಮಸ್ತ್ ಆಗ್ತದ ರೀ. ಈ ಥರ ನೀವು ಒಮ್ಮೆ ಮಾಡಿಕೊಂಡು ನೋಡಿರಿ, ನನಗೆ ಕಮೆಂಟು ಒಳಗೆ ಬಾಕ್ಸ್ ಒಳಗೆ ತಿಳಿಸ್ರಿ, ಹೆಂಗೆ ಆಗ್ಯದ ಅಂಥೇಳಿ ತಿಳಿಸ್ರಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ ನೋಡಿರಿ, ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕೀನಿ ರೀ. ನೋಡಿರಿ ಈಗ ಹೆಂಗೆ ಈ ಥರ ಆಗ್ಯದ, ಚಂದ ಕುದ್ದದ ರೀ, ಮಸ್ತ್ ಕಲರ್ಫುಲ್ ಆಗ್ಯದ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀನಿ ನೋಡಿರಿ.
ಎಲ್ಲ ಆದಮೇಲೆ ಉಪ್ಪು ಹಾಕಕತ್ತೀನಿ ರೀ. ಉಪ್ಪು ಹಾಕಿ ಚೆಂದಾಗಿ ತಿರುಗ್ಬೇಕು ರೀ, ಮಸ್ತ್ ಆಗ್ತದ. ಈಗ ಹೆಂಗೆ ಕಲರ್ ಅದೆಲ್ಲ ಎಷ್ಟು ಚಂದ ಸೂಪರ್ ಬಂದದ ನೋಡಿರಿ. ಪಾಲಕ್ ಚಲೋ ರೀ ತಿಂದ್ರೆ. ಈಗ ನೋಡಿರಿ, ಈ ಥರ ನಾನು ಬೇರೆ ಬೌಲಿಗೆ ನಾನು ಸರ್ವ್ ಮಾಡ್ಲಾತೀನಿ ನೋಡಿರಿ. ಈ ಥರ ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಆಗ್ಯದ ನೋಡಿರಿ.